ಓಂ ಸಾಯಿರಾಮ್, ದೀಪಾ ಕಿಚನ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ಕೆಸಿನ ಗೆಂಡೆ ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ. ಫ್ರೆಂಡ್ಸ್, ಇವಾಗ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಸಾಂಬಾರಿಗೆ ಅಂತ ನೋಡ್ಕೊಂಬರೋಣ. ತೆಂಗಿನಕಾಯಿ, ಶುಂಠಿ ಬೆಳ್ಳುಳ್ಳಿ, ಅರಿಶಿಣ, ಧನಿಯಾ ಬೀಜ, ಈರುಳ್ಳಿ, ಮತ್ತು ಇದು ಜೀರಿಗೆ ಮತ್ತು ಮೆಂತೆ, ಇದು ಕೊತ್ತಂಬರಿ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಟೊಮೊಟೊ, ಹುಣಸೆಹಣ್ಣು, ಎಣ್ಣೆ, ಕರ್ಬೇವಿನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಾಸಿವೆ. ಫ್ರೆಂಡ್ಸ್, ಇವಾಗ ನಾನು ಒಂದೊಂದಾಗಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇವಾಗ ಇದು ಒಗ್ಗರಣೆಗೆ ತೊಗೊಂಡಿದ್ದೀನಿ. ಆಮೇಲೆ ಇದು ಕೆಸಿನ ಗೆಂಡೆ ಹೇಗಿರುತ್ತೆ, ಅದನ್ನು ಹೇಗೆ ಮಾಡ್ಕೊಂಡಿದ್ದೀನಿ ಅಂತಲೂ ತೋರಿಸ್ತೀನಿ. ನೋಡಿ ಈ ಥರ ಇರುತ್ತೆ. ಇದನ್ನು ನಾನು ಸೇಮ್ ಈಗ ಆಲೂಗೆಡ್ಡೆ ಸಿಪ್ಪೆ ಹೇಗೆ ತೆಗಿತಾರೆ ಹಾಗೆ ತೆಗ್ದು ನಾನು ಹೀಗೆ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ಏನು ಮಾಡೋದು ಅಂತ ನೋಡೋಣ. ಫ್ರೆಂಡ್ಸ್, ಇವಾಗ ಇದನ್ನೆಲ್ಲ ಬೇಯಕ್ಕೆ ಇಟ್ಕೊಳ್ಳೋಣ. ಸ್ವಲ್ಪ ನೀರು ಹಾಕಿದ್ದೀನಿ ನೋಡಿ, ಇದು ನೀರು ಹಾಕಿ ಇದಕ್ಕಿವಾಗ ಟೊಮೊಟೊ ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೇಯಕ್ಕೆ ಇಟ್ಕೊಳ್ಳೋಣ. ಫ್ರೆಂಡ್ಸ್, ಇವಾಗ ಮಸಾಲೆನ ರುಬ್ಕೊಂಬರೋಣ. ಮಸಾಲೆಗೆ ಈಗ ಏನೇನು ಹಾಕಬೇಕು ಅಂತ ನೋಡೋಣ. ಈಗ ಇದು ಜೀರಿಗೆ ಮತ್ತು ಮೆಂತೆನ ಸ್ವಲ್ಪ ಹುರ್ಕೊಬೇಕು. ಫ್ರೆಂಡ್ಸ್, ಇವಾಗ ಎಲ್ಲನೂ ಹುರ್ಕೊಳ್ಳೋದು. ಇವಾಗ ಎಣ್ಣೆ ಹಾಕಂಗಿಲ್ಲ, ಹಾಗೆ ಹುರ್ಕೊಳ್ಳೋಣ. ಇವಾಗ ಒಣಮೆಣ್ಸಿಕಾಯಿನ ಹಾಕೊಳ್ಳೋಣ. ಈಗ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಇವಾಗ ಸ್ವಲ್ಪ ತೆಂಗಿನಕಾಯಿ ಹಾಕೊಳ್ಳೋಣ. ಸ್ವಲ್ಪ ಅರಿಶಿನ ಹಾಕೊಳ್ಳೋಣ. ಸ್ವಲ್ಪ ಈ ಥರ ಸ್ವಲ್ಪ ಸ್ವಲ್ಪ ಹುರ್ಕೊಳ್ಳೋಣ. ಫ್ರೆಂಡ್ಸ್, ನಾವು ಇದನ್ನು ಎಷ್ಟು ಚೆನ್ನಾಗಿ ಹುರ್ಕೊಳ್ತೀವಿ ಅಷ್ಟು ಚೆನ್ನಾಗಿ ಟೇಸ್ಟ್ ಸಾಂಬಾರು ಬರುತ್ತೆ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ, ಅದನ್ನು ಹುರ್ಕೋಬೇಕು. ಇದು ನಮ್ಮ ಮಲೆನಾಡು ಸೈಡಲ್ಲಿ ತುಂಬ ತುಂಬ ಸಿಗುತ್ತೆ ಫ್ರೆಂಡ್ಸ್, ಎಲ್ಲರೂ ಮನೇಲೂ ಹಾಕ್ಕೊಂಡಿರ್ತಾರೆ ಇದನ್ನು. ಇದು ಮನೇಲೇ ನೆಟ್ಕೊಂಡಿದ್ದಂಥ ಕೆಸಿನ ಗೆಂಡೆ, ಇದು ಮನೇಲೇ ನೆಟ್ಟಿದ್ದಿದ್ದು, ನಮ್ಮಮ್ಮ ತಂದು ಕೊಟ್ಟಿದ್ದು. ಮಲೆನಾಡು ಭಾಗದಲ್ಲಿ ಇದು ಎಲ್ಲರ ಮನೇಲೂ ಇರುತ್ತೆ ಫ್ರೆಂಡ್ಸ್. ಇವಾಗ ಇದನ್ನೆಲ್ಲ ಹಾಕ್ಕೊಂಡು ರುಬ್ಕೊಂಡು ಬರೋಣ ಫ್ರೆಂಡ್ಸ್. ಇವಾಗ ರುಬ್ಕೊಳ್ಳೋಣ ಫ್ರೆಂಡ್ಸ್. ಇವಾಗ ನೋಡಿ ಬೆಂದಿದೆ, ನೋಡಿ ಆಲೂಗೆಡ್ಡೆ ಥರ ಆಗ್ಬಿಟ್ಟಿದೆ ಅದು. ನೋಡಿ ಎಷ್ಟು ಬೆಂದಿದೆ. ಇವಾಗ ನಾವು ರುಬ್ಕೊಂಡಿರೋಂಥ ಮಸಾಲೆನ ಹಾಕ್ಕೊಳ್ಳೋಣ. ಇವಾಗ ಸ್ವಲ್ಪ ತಿರ್ಸ್ಕೊಳ್ಳೋಣ ಫ್ರೆಂಡ್ಸ್. ಇದು ನೋಡಿ ಚೆನ್ನಾಗಿ ಕುದೀಲಿ, ಆಮೇಲೆ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ಕುದೀತಾ ಇದೆ. ಈಗ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಸ್ವಲ್ಪ ಬಾಯಿ ಕಡ್ತಾ ಬರುತ್ತೆ ಕೆಸಿನ ಗೆಂಡೆ ಆಗಿರೋದ್ರಿಂದ. ಅದಕ್ಕೆ ನಾವು ಹುಣಸೆ ಹಣ್ಣನ್ನು ನೆನೆಸ್ಬಿಟ್ಟು ರಸ ಮಾಡಿ ಈಗ ಅದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಒಂದು 3 ಸ್ಪೂನಷ್ಟಿದೆ ಹಾಕ್ತಾಯಿದ್ದೀನಿ. ಇದು ಬಾಯಿ ಸ್ವಲ್ಪ ಕಡ್ತಾ ಆಗುತ್ತೆ, ಸೇಮ್ ಕೆಸ ಹೇಗಿರುತ್ತೆ ಅದೇ ರೀತಿ. ಅದಕ್ಕೋಸ್ಕರ ಸ್ವಲ್ಪ ಹುಳಿ ಮುಂದೆನೇ ಇರಬೇಕು ಇದಕ್ಕೆ ಅಂತ ಜಾಸ್ತಿನೂ ಹಾಕಬಾರ್ದು, ಮೀಡಿಯಮ್ ಆಗಿ 1 ಸ್ಪೂನ್ 2 ಸ್ಪೂನ್ ಹಾಕಿದರೆ ಸಾಕು ಫ್ರೆಂಡ್ಸ್. ಇವಾಗ ಆಗಿದೆ. ಈಗ ಒಗ್ಗರಣೆ ಲಾಸ್ಟ್, ಇವಾಗ ಒಗ್ಗರಣೆ ಹಾಕೊಳ್ಳೋಣ. ಒಗ್ಗರಣೆಗೆ ಸಾಸಿವೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರ್ಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಇದನ್ನ ಈಗ ಒಗ್ಗರಣೆ ಮಾಡ್ಕೊತೀನಿ ಫ್ರೆಂಡ್ಸ್. ಈಗ ಫೈನಲ್ ಆಗಿ ಸಾಂಬಾರು ಹೇಗೆ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಫ್ರೆಂಡ್ಸ್ ನೋಡಿ. ಅನ್ನ ಜೊತೆ, ರೊಟ್ಟಿ ಜೊತೆ, ಮುದ್ದೆ ಜೊತೆನೂ ಸಹ ತಿನ್ಬೋದು ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ ಇದು. ಸೀಸನಲ್ಲಿ ತುಂಬಾ ಸಿಗುತ್ತೆ. ಈಗ ಸೀಸನ್ ಇದು ತುಂಬ ಸಿಗುತ್ತೆ. ನೀವು ಮಾಡಿ ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.